ಮುಂಚ ನಮ್ಮ ಜಿಲ್ಲಾಡಳಿತ ಸಜ್ಜಾಗಿದೆ ಎರಡು ಮೂರು ತಿಂಗಳಿಂದ ಇದಕ್ಕೆ ಪೂರ್ವ ತಯಾರಿ ನಡೀತಾ ಇದೆ ಈಗೂ ಕೂಡ ಕಳೆದ ಒಂದು ಹದಿನೈದು ಹೆಚ್ಚು ಮಳೆ ಆಗ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ ಸೊ ಅದ್ರ ಬಗ್ಗೆ ಏನು ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿತ್ತು ಜಿಲ್ಲಾಡಳಿತ ಡಿ ಸಿ ಅವ್ರ ನೇತೃತ್ವದಲ್ಲಿ ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿದ್ದಾರೆ ಸುಮಾರು ಸ್ಪಾಟ್ಗಳಿಗೆ ಅವರೇ ಬೆಟ್ಟ ಕೊಟ್ಟಿದ್ದಾರೆ ಸೊ ಏನೇನು ತಯಾರಿ ಮಾಡಬೇಕು ಗಂಜಿ ಕೇಂದ್ರ ಇರ್ಬೋದು ಅಥವಾ ರಕ್ಷಣಾ ತಂಡ ಇರ್ಬೋದು ಸೊ ಬೇರೆ ಜಿಲ್ಲೆಗೆ ಮತ್ತು ಕೋಆರ್ಡಿನೇಷನ್ ಮಾಡುವಂಥ ಪ್ರಯತ್ನ ಅವರಿಂದ ಆಗ್ತಾಯಿದೆ ಸೊ ಇಲ್ಲಿವರೆಗೆ ಅಂಥ ತೊಂದರೆ ಏನಿಲ್ಲ ಮುಂದೆ ಇನ್ನೂ ಜಾಸ್ತಿ ನೀರ ಆಗ್ಬೋದು ಅದಕ್ಕೂ ಕೂಡ ಅವರು ತಯಾರಿಯಲ್ಲಿದ್ದಾರೆ ಸೊ ಕಾದ್ ನೋಡೋಣ ಇಷ್ಟೇ ಆಗ್ತದೆ ಅಂತ ನಮ್ಮ ನಿರೀಕ್ಷೆ ಇದೆ ಈಗ ನೀರೇನಿದೆ ಆದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬರ್ಬೋದು ಬಂದರೂ ಕೂಡ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಸರ್ವ ಸಿದ್ಧತೆ ಮಾಡಿಕೊಂಡಿದ್ದಾರೆ ಬರ್ಲಿ ಇನ್ನೂ ಏನು ಮೂವತ್ತು ಸಾವಿರ ಏನು ಬಿಡ್ತಿದಾರೆ ಮೂವತ್ತು ಸಾವಿರ ಬಂದ್ರೆ ಏನಂತದೆ ಮೂರ್ ಲಕ್ಷ ಮೇಲೆ ಬಂದ್ರೆನೆ ನಮ್ಗೆ ಸ್ವಲ್ಪ ತೊಂದರೆ ಪ್ರಾರಂಭ ಆಗೋದು ತ್ರೀ ಲ್ಯಾಕ್ಸ್ ಆಗಿದೆ ಈಗ ಫೋರ್ ಫೋರ್ ರೆಡಿ ಇದಾರೆ ಪ್ರಾರಂಭ ಆಗಿದ್ರೆ ಒಂದೇ ಕಡೆ ಅಲ್ಲ ಅವ್ರು ಬಂದ್ರೆ ನಾವು ರೆಡಿ ಇದಾರೆ ನಮ್ಮವರು ತಲಾಟಿ ಇರ್ಬೋದು ಆರ ಇರ್ಬೋದು ರೆಡಿ ಇದ್ದಾರೆ ಯಾರ ಜನ ಬರ್ಬೇಕಲ್ಲಿ ಜನ ಬಂದರೆ ರೆಡಿ ಮಾಡ್ತಾರೆ ಅದೇನು ಇದಿನ ಒನ್ ಅವರ್ನಾಗ ರೆಡಿ ಮಾಡ್ತಾರೆ ಎಲ್ಲ ರೆಡಿ ಮಾಡಿ ಇಟ್ಕೊತಾರೆ ಸ್ಕೂಲ್ನಲ್ಲಿ ಯಾಕೆ ಲಾಸ್ಟ್ ಟೈಮ್ ಅನುಭವ ಇದೆ ದೊಡ್ಡ ಇದಕ್ಕಿಂತ ಹೆಚ್ಚು ಐದು ಲಕ್ಷ ಕ್ಯೂಸೆಕ್ಷನ್ ಇರ್ಬೋದು ಹಿಂದೆ ಅವಾಗೆಲ್ಲ ಏನು ಎಂತ ಎಲ್ಲ ಇಂಚು ಇಂಚು ಕೂಡ ಜಿಲ್ಲಾಡೋದು ಗೊತ್ತಿದೆ ಈಗ ಯಾರೇ ಬಂದರೂ ಅದನ್ನು ಮಾಡ್ಲಿಕ್ಕೆ ಅವರ ತಯಾರಿ ಇದ್ದಾರೆ ಇಲ್ಲ ಅವ್ರನ್ನ ಮನವೊಲಿಸುವಂಥ ಕೆಲಸ ಜಿಲ್ಲಾಡಳಿತ ಪೊಲೀಸರು ಮಾಡ್ತಿದ್ದಾರೆ ಯಾಕಂದರೆ ಅವರು ಇನ್ನೂ ಬರಲಿ ನೀರು ಜಾಸ್ತಿ ಬಂದಾಗ ಶಿಫ್ಟ್ ಆಗ್ತು ಅಂತ ಅವರು ಒಂದು ಇದೆ ಅದಿದೆ ಭಾಳ ವರ್ಷದಿಂದ ಇಪ್ಪತ್ತು ವರ್ಷದಿಂದ ಪೆಂಡಿಂಗ್ ಇದೆ ಈಗ ನಾವು ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ ಶಿಫ್ಟಿಂಗ್ ಸರ್ ಇನ್ನೊಂದು ಪ್ರಮುಖವಾಗಿ ಸರ್ ಏನು ಸಂಪೂರ್ಣ ಮನೆ ಏನು ಹಾನಿ ಆದರೆ ಐದು ಲಕ್ಷ ಬರ್ತೈತೆ ಸರ್ ಸರ್ಕಾರದಿಂದ ಈ ಕೇವಲ ಈ ಸರ್ಕಾರ ನಮ್ಗೆ ಒಂದು ಲಕ್ಷ ಮಾತ್ರ ಕೊಡ್ತಾ ಇದೆ ಅಂತ ಕೆಲವೊಂದು ಇಲ್ಲ ಅದನ್ನು ಮಾಡ್ತಿದ್ದಾರೆ ಒಂದು ಜೊತೆಗೆ ಮನೆ ಕೂಡ ಕೊಡಬೇಕಂತ ಒಂದು ಕಂಬೈಂಡ್ ಆಗಿ ಐದು ಲಕ್ಷ ಕೊಡಲಿಕ್ಕೆ ಆಗೋಲ್ಲ ಮೂರು ಲಕ್ಷವರೆಗೆ ಕೊಡಲಿಕ್ಕೆ ಸರ್ಕಾರ ಒಂದು ಯೋಜನೆ ನಿರೂಪಿಸ್ತಾ ಇದ್ದಾರೆ ಫೈವ್ ತ್ರೀ ಲಾಕ್ ಲಕ್ಷ ಮನೆ ನಿರ್ಮಾಣ ಮಾಡಿ ಹಾಂ ಒಂದು ಮನೆ ಪ್ಲಸ್ ಅವ್ರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂದು ಸೆಂಟ್ರಲ್ ಗೌರ್ಮೆಂಟ್ ನಾರ್ಮ್ಸ್ ನಾರ್ಮ್ಸ್ ಇದೆ ಅದರಲ್ಲಿ ಬರ್ತದೆ ದುಡ್ಡು ಅಷ್ಟು ಕೊಡಲಿಕ್ಕೆ ಅವಕಾಶ ಇದೆ ಪ್ಲಸ್ ಒಂದು ಮನೆ ಅಂದರೆ ಹೆಚ್ಚು ಕಮ್ಮಿ ಅದು ಅದ್ರ ಬೇರೆ ಬೇರೆ ಕೆಟಗರಿಯಲ್ಲಿ ಅದು ಒಂದು ಎರಡು ಲಕ್ಷವರೆಗೆ ಬದ್ದೇ ಬರ್ತದೆ ನಾವು ಕೊಡುವಂಥ ಪ್ರಯತ್ನ ಇದ್ದೀವಿ ಯಾಕಂದ್ರೆ ಹಿಂದೆ ನಾವು ಐದು ಲಕ್ಷ ಘೋಷಣೆ ಮಾಡಿದ್ವಿ ಆದರೆ ಭಾಳ ಮಂದಿ ಕೊಡಲಿಕ್ಕಾಗಿಲ್ಲ ಘೋಷಣೆ ಆಯಿತು ಅರ್ಧ ಜನ ತೊಗೊಂಡರು ಅರ್ಧ ಜನ ಇನ್ನೂ ಹಾಗೆ ವೇಟಿಂಗ್ನಲ್ಲಿದ್ದಾರೆ ಆ ರೀತಿ ಆಗಬಾರ್ದು ಎಲ್ಲರಿಗೂ ಮುಟ್ಟಬೇಕಂತ ಕಡಿಮೆ ಮಾಡುವಂಥ ಪರ್ಫೆಕ್ಟ್ ಆಗಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಅದೇ ಅದೇ ಅದರಲ್ಲಿ ಎರಡು ಕೂಡ ಕೊಡಿಸಿ ಕೂಡ ಮೂರು ಮೂರುವರೆ ಲಕ್ಷವರೆಗೆ ಕೊಡಿಸುವಂಥ ಪ್ರಯತ್ನ ಆಗ್ತಾಯಿದೆ ಸರ್ಕಾರಲ್ಲಿ ಒಂದು ಚಿಂತನೆ ನಡೆದಿದೆ ಅದು ಭಾಳ ಚಿಂತ ಇದೆ ನಮ್ಮ ಇಡೀ ನಮ್ಮ ಇಲಾಖೆ ಇನ್ನೊಂದು ಹಂಗೆ ಸಂಸ್ಥೆ ಕೆಲಸ ಮಾಡ್ತಾ ಇದೆ ಎಂಟು ವರ್ಷದಿಂದ ಪ್ರಾರಂಭ ಆಗಿದೆ ಎಲ್ಲ ಇಲ್ಲಿ ಅಷ್ಟೆಲ್ಲ ಇಡೀ ರಾಜ್ಯದಲ್ಲಿ ಕೂಡ ಎರಡು ಶಿಲ್ನ ಮುಗಿಸ್ಲಿಕ್ಕೆ ಆಗ್ತಿಲ್ಲ ಸುಮಾರು ನಾಲ್ಕೈದು ಮೀಟಿಂಗ್ಗಳನ್ನು ನಾವು ಮಾಡಿದ್ದೀವಿ ಅವ್ರಿಗೆ ಈ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಮುಗಿಸ್ಕೊಡ್ತು ಅಂತ ಹೇಳಿದ್ದಾರೆ ಅಲ್ಲಿ ಮಟ್ಟ ವೇಟ್ ಮಾಡ್ತಾ ಇದ್ವಿ ಅದಂತ ಅಂತ ಹೇಳಿದೆ ಅದನ್ನು ಅವ್ರು ಡೆಡ್ಲೈನ್ ಕೊಟ್ಟಿದ್ದೀವಿ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಕೊಡ್ತು ಅಂತ ಹೇಳಿದ್ದಾರೆ ಆಲ್ಮೋಸ್ಟ್ ಯಾಕೆ ಲಾಸ್ಟ್ ಸಭೆ ಮಾಡಿದ್ದೀವಿ ಎಂಡಿಗೆ ಈ ಸಾರಿ ಕೊಡ್ತು ಅಂತ ಹೇಳಿದ್ದಾರೆ ಸೊ ಮುಗಿಲಿಕ್ಕೆ ಬಂದಿದೆ ಆದಷ್ಟು ನಾವು ಅವ್ರಿಗೆ ಪ್ರೆಷರ್ ಮಾಡಿ ಮಾಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಇಲ್ಲಿ ಇದಾದ್ರೆ ನಮ್ಗೆ ಯಾವುದೇ ತೊಂದರೆ ಇರೋಲ್ಲ ಇದನ್ನು ಮಾಡ್ತೀವಿ ಸರ್ಕಾರ ಇಲ್ಲ ಅದು ತನಿಖೆ ನಡೆದೇ ಆಗ್ಬೇಕಲ್ಲ ತನಿಖೆ ಆಗ್ಬೇಕು ನ್ಯಾಯಾಲಯಕ್ಕೆ ಹೋಗ್ಬೇಕು ಅಲ್ಲಿ ಫೈನಲ್ ಆಗ್ಬೇಕು ಈಗ ನಾವು ಆರೋಪ ಅಷ್ಟೇ ನಿಜ ಆಗಲಿಕ್ಕೆ ನಾವು ವೇಟ್ ಮಾಡಬೇಕು ಕೋರ್ಟ್ ಅಂತ ಅದೇ ಕೊಡೋ ಅಂತ ಪ್ರಶ್ನೆ ಇಲ್ಲ ಅಂಥದ್ದೇನ ಅವರಿಂದ ಏನಾಗಿ ಆಗಿಲ್ಲ ಯಾರು ಮಾಡಿದಕ್ಕೆ ಅವರು ಹೊಣೆಗಾರ ಆಗೋಲ್ಲ ಈಗ ನಾ ತಪ್ಪು ಮಾಡಿದ್ರೆ ಸಿ ಎಮ್ ಅವ್ರ ಹೊಣೆಗಾರಲ್ಲ ಸೊ ಯಾರಿಗೆ ಈಗಾಗಲೇ ಪನಿಷ್ಮೆಂಟ್ ಆಗಿದೆ ಆದರೆ ಅಂತಿಮವಾಗಿ ಇನ್ನೂ ಕೋರ್ಟ್ನಲ್ಲಿ ನಿರ್ಧಾರ ಆಗಬೇಕು ಈ ನಿರಾರಿ ಯೋಜನೆಯಲ್ಲಿ ನಿರಾಶ್ರಿತರಾಗ್ತಾರೆ ಆ ಕುಟುಂಬಗಳಿಗೆ ಕೊಡೋ ವಿಶೇಷ ಸೌಲಭ್ಯನ ಅರಣ್ಯದಿಂದ ಹೊರಗೆ ಬಂದವರು ಕೊಡಬೇಕನ್ನು ಪ್ರಸ್ತಾವ ಇದೆ ಅದೇ ನಾಳೆ ಕಾನಾಪುರದಲ್ಲಿ ಅದ್ರ ಬಗ್ಗೆ ಸಭೆ ಮಾಡ್ತಾ ಇದ್ದೀವಿ ನಿನ್ನೆ ಕೂಡ ಒಂದು ಸಭೆ ಮಾಡಿದ್ವಿ ಬೆಂಗಳೂರಲ್ಲಿ ನಾಗರಾಜ್ ಅವರು ಕಾಣಪುರ ಎಮ್ ಎಲ್ ಎ ಅವರು